ನಮ್ಮ ಗೌಡ್ರ ಮನೆ ಹೋಟ್ಲು ಅವರಿಗೆ ಹೊಸದಾಗಿ ಅದೊಂದು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಿ ಎಲ್ಲ ಒಳ್ಳೇದಾಗಲಿ.
ಬಿರಿಯಾನಿ ಮತ್ತು ಕಾಲು ಸೂಪು ಎಲ್ಲ ನಾಟಿ ಸ್ಟೈಲು ಅದ್ಭುತವಾಗಿರುತ್ತೆ. ಪ್ರತಿಯೊಬ್ಬರು ಫೀಡ್ಬ್ಯಾಕ್ ಚೆನ್ನಾಗಿದೆ.
Nati style sir, nati style mutton biryani, chicken biryani ನಮ್ಮದು favourite. Chicken fry, chicken chilli, boti ಗೊಜ್ಜು favourite.
Darshan sir brother, Dinakar sir regular Sunday Sunday ಬರ್ತಾರೆ.
2-3 ಸತಿ ವಾಪಸ್ ಬರ್ಬೇಕು ಅವರೇ. ಆ ಥರ ನಮ್ಮಲ್ಲಿ ಐಟಮ್ ಇದೆ. ಎಲ್ಲ ಒರಿಜಿನಲ್ ಐಟಮ್, ಎಲ್ಲ RMC ಐಟಮೇ ಥರ ನಾವು ತರೋದು.
ನಮ್ಮ ಗೌಡ್ರ ಮನೆ ಹೋಟ್ಲು ಗೋಪಾಲಣ್ಣ ನಮ್ಮ ಸ್ನೇಹಿತರು, ಅವರಿಗೆ ಹೊಸದಾಗಿ ಅದೊಂದು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಿ ಎಲ್ಲ ಒಳ್ಳೇದಾಗಲಿ. ಹಿಂಗೆ ದೊಡ್ಡ ಮಟ್ಟಕ್ಕಿನ್ನ ಸುಮಾರು ಬ್ರಾಂಚ್ಗಳು ಒಳಗೆ ಮಾಡಲಿ.
ನಾವು ನಿಖಿಲ್ ಸಜ್ಜಲಿಂಗೆ ಅಂದ್ಬಿಟ್ಟು ಸುಮಾರು ನಮ್ಮ ಸ್ನೇಹಿತರು ಒಂದು 10 ವರ್ಷದಿಂದ ನೋಡ್ತಾ ಇದ್ದೀನಿ. ಇದು 3ನೇ ಬ್ರ್ಯಾಂಚ್ ಅವ್ರದ್ದು. ಅವ್ರು ಏನಂದರೆ ಹೋಮ್ ಮೇಡ್ ಥರ, ಅಂದರೆ ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರು ಏನೂ ಹಾಕಲ್ಲ, ಪಕ್ಕಾ ನಾಟಿ ಸ್ಟೈಲು. ಸುಮಾರು ಮೈಸೂರಿಗೆ ಎಲ್ಲಿಂದನೂ ಬರ್ತಾರೆ ಈ ಕಾಲು ಸೂಪು ಬಿರಿಯಾನಿ ತಿನ್ನೋಕ್ಕೆ, ಅಷ್ಟು ಫೇಮಸ್ಸು ಅವರು. ಈ ಭಾಗದಲ್ಲಿ ಈಗ ಹೊಸ ಬ್ರ್ಯಾಂಚ್ ಮಾಡಿರೋದು ನಮ್ಗೆ ಸಂತೋಷ. ಹಾಗೆ ಈ ಬ್ರ್ಯಾಂಚ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆದು ಇನ್ನೂ ಹತ್ತಾರು ಬ್ರ್ಯಾಂಚ್ ಮಾಡಲಿ ಅಂತ ಆಶಿಸ್ತಾ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀವಿ.
ಸರ್, ಈ ಹೋಟ್ಲಿದು ಸ್ಪೆಷಾಲಿಟಿ ಏನು ಸರ್?
ಇದು ಬಿರಿಯಾನಿ ಮತ್ತು ಕಾಲು ಸೂಪು ಎಲ್ಲ ನಾಟಿ ಸ್ಟೈಲು. ಇವ್ರದ್ದೇ ಓನಾಗಿ ಪೌಡ್ರು ಮೇಡ್ ಮಾಡ್ತಾರೆ, ಬಿರಿಯಾನಿ ಪೌಡ್ರು ಅದ್ಭುತವಾಗಿರುತ್ತೆ. ಪ್ರತಿಯೊಬ್ಬರು ಫೀಡ್ಬ್ಯಾಕ್ ಚೆನ್ನಾಗಿದೆ.
ಓಕೆ ಓಕೆ, ಟೇಸ್ಟ್ ಬಗ್ಗೆ ಬಂದರೆ ಏನು ಹೇಳ್ತೀರಾ ಸರ್?
ಹೌದು, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನೀವು ಹಳೆ hotel ಈಗ ಇನ್ನೊಂದು ಬ್ರ್ಯಾಂಚ್ ಇದೆಯಲ್ಲ, ಅಲ್ಲಿ ನೀವು ಸ್ಯಾಟರ್ಡೆ ಸಂಡೇ ಪ್ರತಿದಿನ ಬಂದರೆ ಮಂಡೇ ಬಿಟ್ಟು ಫುಲ್ ರಶ್ ಇರ್ತಾರೆ. ಸೊ ಎಲ್ಲರೂ ಹ್ಯಾಪಿ. ಮತ್ತು ರೇಟ್ ಕಡಿಮೆ ಇದೆ. ನೀವು ಬೇರೆ ಹೋಟೆಲ್ಗೆ ಹೋದರೆ ಒಂದು 4 ಜನ ಹೋದರೆ 2000 ರೂಪಾಯಿ ಮೇಲಾಗುತ್ತೆ. ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡೋದು 1000 ರೂಪಾಯಿ ಹೊಟ್ಟೆ ತುಂಬ ಊಟ ಮಾಡೋದು. ಅದು ಸರ್ವೀಸು ಸಹ ಮಾಡ್ತಿದ್ದಾರೆ. ನಾವು ಎಷ್ಟೋ ಸರಿ ಹೇಳಿದ್ದೀನಿ ರೇಟ್ ರೈಸ್ ಮಾಡಿ ಅಂತ, ಇಲ್ಲ ನಾನು ಸ್ವಲ್ಪ ಇದರಲ್ಲಾರು ಒಂದು ಸರ್ವಿಸ್ ಮಾಡೋಣ ಅಂತ ಆ ಥರ ಒಳ್ಳೆಯ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ. ಈಗ ಹೊಸದಾಗಿ ಬ್ರಾಂಚ್ hotel gowdru mane ಮುದ್ದಿನಪಾಳ್ಯ ರೋಡಲ್ಲಿ ಓಪನ್ ಆಗಿದೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 11 ಗಂಟೆವರೆಗೂ ಸರ್ವಿಸ್ ಇರುತ್ತೆ. ಮಂಡೇ ಮಾತ್ರ ಹಾಲಿಡೇ ಇರುತ್ತೆ. ಪ್ರತಿದಿನ ಕಾಲು ಸೂಪು ಅಲ್ಲಿ ಅವೈಲಬಲ್ ಇರುತ್ತೆ.
ಫಸ್ಟ್ ಬ್ರಾಂಚ್ ಬಂದು ಯೂನಿವರ್ಸಿಟಿ ಕ್ವಾರ್ಟರ್ ಸಿಗ್ನಲ್ ಇದೆ. ಸೆಕೆಂಡ್ ಬ್ರಾಂಚ್ ಬಂದು ಹೊಯ್ಸಳ ಸರ್ಕಲ್ಲು hotel gowdru mane ಅಂತ. ತರ್ಡ್ ಬ್ರಾಂಚ್ ಸರ್, ಇದು ನ್ಯೂ ಬ್ರಾಂಚ್, ಅದು ತರ್ಡ್ ಬ್ರಾಂಚು. ಅಂದರೆ ಇದರಲ್ಲಿ ಸ್ಪೆಷಾಲಿಟಿ ಅಂದರೆ ನಾಟಿ ಸ್ಟೈಲ್ ಸರ್ ಇದು.
ಹೋಟ್ಲು ಸ್ಪೆಷಾಲಿಟಿ ಏನು ಸರ್?
ಓನ್ ಅಂದರೆ ನಾವು ಸ್ವಂತ ಓನ್ ಮಸಾಲ ಹಾಕಿ ನಾವೇ ಮಾಡೋದು. ಬಟ್ ಆಮೇಲೆ ಬೇರೆ ಥರ ಆ ಥರ ಆಕ್ಟಿವಿಟೀಸ್ ಮಸಾಲ ಗಿಸಾಲ ಏನು ಜಾಸ್ತಿ ಯೂಸ್ ಮಾಡೋಲ್ಲ. ಆಮೇಲೆ ರೈಟು ರೀಸನಬಲ್ ಸರ್. ಇದು ಆಫೀಸಲ್ಲೇ ಬರಲಿ, ಲೋಕಲ್ಲೇ ಬರಲಿ, ಮಿಡ್ಲ್ ಕ್ಲಾಸ್ ಬರಲಿ, ಒಂದೇ ಥರ ರೇಟು. ಅಂದರೆ ಮೀಡಿಯಮ್ ಅಂದರೆ ಒಂದು ಒಂದು ದೊಡ್ಡವರು ಚಿಕ್ಕವರು ಎಲ್ಲ ಬಂದು ಊಟ ಮಾಡ್ಬೋದು. ಆಮೇಲೆ ಸ್ಪೆಷಲಿ ಬಂದು chicken biryani, mutton biryani, boti fry, ಅದು ಬಿಟ್ರೆ
ಬಿರಿಯಾನಿ ಟ್ರೆಂಡ್ ಇದೆ ಇವಾಗ, ಯಾವ ಥರ ಓಡ್ತಿದೆ sir biryani?
Nati style sir, nati style mutton biryani, chicken biryani ನಮ್ಮದು ಫೇವ್ರೇಟು. ಅದು ಬಿಟ್ಟರೆ ಚಿಕನ್ ಫ್ರೈ, ಚಿಕನ್ ಚಿಲ್ಲಿ, ಆಮೇಲೆ ಬೋಟಿ ಗೊಜ್ಜು ಫೇವ್ರೇಟು.
ಕಬಾಬು. Okay okay.
ಅಂದರೆ ಆಲ್ಮೋಸ್ಟ್ ಎಲ್ಲ ಐಟಮ್ ನಮ್ಮದು ಫೇವ್ರೇಟ್ ಸರ್. ನಮ್ಮದೆಲ್ಲ ಸಾಂಬಾರು ಐಟಮ್ ಬರೋಲ್ಲ, ಜಾಸ್ತಿ fry item, pepper dry, pepper fry, leg piece, lollipop ಎಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಸರ್.
ಹೋಮ್ ಡೆಲಿವರಿನೇ ಇದೆಯಾ ಸರ್?
ಅದೇ ಜೊಮಟೊ ಇದೆ, ಜೊಮಟೊ, ಸ್ವಿಗ್ಗಿ ಅವೈಲೇಬಲ್ ಎಲ್ಲ ಇದೆ.
ಸರ್ವೀಸು ಯಾವ ಥರ ಸರ್? ಪಾರ್ಕಿಂಗು?
ಪಾರ್ಕಿಂಗ್ ಎಲ್ಲ ಇದೆ ಸರ್, ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ, ಸರ್ವಿಸ್ ಎಲ್ಲ ಚೆನ್ನಾಗಿದೆ. ಸರ್ವಿಸ್ ಅಂದ್ರೆ ಆ ಥರ ಏನಿಲ್ಲ, ಚೆನ್ನಾಗಿದೆ.
ಓಕೆ, ಎಲ್ಲ ಗ್ರಾಹಕರಿಗೆ ಏನು ಹೇಳ್ತೀರಾ ಸರ್?
ತುಂಬ ಧನ್ಯವಾದಗಳು. ಸಪೋರ್ಟ್ ಮಾಡಿ, ಟೇಸ್ಟು ಮಾಡಿ, ದಯವಿಟ್ಟು ಬರಬೇಕು ಸರ್.
ಟೇಸ್ಟ್ ಮಾಡಿ.
3ನೇ ಬ್ರ್ಯಾಂಚು ಮುದ್ದನಪಾಳ್ಯ ಸರ್ಕಲಲ್ಲಿ ಹೋಟ್ಲ್ ಓಪನ್ ಆಗಿದೆ, ನ್ಯೂ ಬ್ರ್ಯಾಂಚ್, gowdru mane hotel nati style. ಎಲ್ಲರೂ ಬಂದು ಭೇಟಿ ಮಾಡಿ. ಭಾನುವಾರ ಸ್ಪೆಷಲ್ ನಾಟಿ ಕೋಳಿ ಬಿರಿಯಾನಿ, ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ ಬೆಳಗ್ಗೆ 6:30 ಅವೈಲೇಬಲ್ಲು. ಒಂದು ಬಾರಿ ಭೇಟಿ ಕೊಡಿ.
Gowdru Mane hotel ಅಂದರೆ ಒಂದು ವಿಶೇಷ, ನನಗೆ ಅಣ್ಣನ ಥರ. ಮುದ್ದುಂಪಳ್ಳ ಸರ್ಕಲ್ಲು 3 ಬ್ರಾಂಚು ಟೇಸ್ಟ್ ಮಾಡ್ತೀವಿ. Dinakar sir regular Sunday Sunday ಬರ್ತಾರೆ, ದರ್ಶನ್ ಸರ್ ಬ್ರದರು. ಎಲ್ಲರಿಗೂ ನಮ್ಮ ಸಿನಿಮಾದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀವಿ. ಒಳ್ಳೇದಾಗಲಿ, ಗುಡ್ ಲಕ್ ಗೌಡ್ರು ಮನೆ ಹೋಟ್ಲಿಗೆ. ಇನ್ನೂ ಹತ್ತಾರು ಬ್ರಾಂಚ್ ಮಾಡಲಿ. ಆಮೇಲೆ ಹೋಮ್ ಮೇಡು ನಾಟಿ ಸ್ಟೈಲ್ ತುಂಬ ಚೆನ್ನಾಗಿರುತ್ತೆ. ಎದೆ ಉರಿ, ಹೊಟ್ಟೆ ಉರಿ ಇವೆಲ್ಲ ಏನೂ ಬರೋಲ್ಲ. ಬಂದು ಊಟ ಮಾಡಿ. Thank you.
ನೀವು ಇಲ್ಲಿ ಬಂದರೆ ಏನು ಟೇಸ್ಟ್ ಮಾಡ್ತೀರಾ ಸರ್?
ನನ್ನ ಟೇಸ್ಟೆಲ್ಲ ಅವ್ರಿಗೆ ಗೊತ್ತು, ಎಲ್ಲ 10 ಥರನೂ ಮಾಡಿಬಿಡ್ತಾರೆ. ಕಾಲು ಸೂಪು, ನಾಟಿ ಕೋಳಿ ಒಂದೆರಡು ಪೀಸು, ದೋಸೆ ಎಲ್ಲ, ಆಮೇಲೆ ಶಾವಿಗೆ ಎಲ್ಲ ವಿಶೇಷ ಇರುತ್ತೆ. ಆಮೇಲೆ ಒಳ್ಳೆ ಇದು ತುಂಬ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಣ್ಣ, ಒಳ್ಳೇದಾಗಲಿ, ಗುಡ್ ಲಕ್.
ನಮ್ಮ ಗೆಳೆಯ, ಅಂಗಡಿ ದೋಸ್ತು, ನಾವೆಲ್ಲ ನಮ್ಮ ಒಂದೇ ಗ್ರೂಪಲ್ಲಿದ್ದೀವಿ. ಅವ್ರಿಗೆ ಮೂರನೇ ಹೋಟ್ಲು ಓಪನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದೀವಿ. ಇನ್ನೂ ಒಳ್ಳೆ ಎತ್ತರಕ್ಕೆ ಬೆಳೀಲಿ, ಆಲ್ the best. ಬನ್ನಿ, ಒಂದ್ಸಲ ಟೇಸ್ಟ್ ಮಾಡಿ. ಎಲ್ಲ ರೀಸನಬಲ್ ರೇಟ್ ಇದೆ. ಮಿಡ್ಲ್ ಕ್ಲಾಸಿಂದ ಸ್ಟ್ಯಾಂಡರ್ಡಿಂದ ಎಲ್ಲ ಥರದಲ್ಲೂ ಸರ್ವಿಸ್ ಇದೆ. ಪ್ಲಸ್ ನಾಟಿ ಸ್ಟೈಲ್ ಇದೆ. ಮೇಯ್ನಾಗಿ ನಾಟಿ ಸ್ಟೈಲ್ ಇದೆ. ನಾಟಿ ಕೋಳಿ ಸ್ಪೆಷಲ್ ಮಾಡ್ತಾರೆ, ಶಾವಿಗೆ ಮಾಡ್ತಾರೆ, ಮತ್ತು ನೀರು ದೋಸೆ ಮಾಡ್ತಾರೆ. ಇವು ವಿಶೇಷ ಇದೆ ಇಲ್ಲಿ. ಹಾಗಾಗಿ ವಿಸಿಟ್ ಮಾಡಿ, ಬಂದು ಒಮ್ಮೆ ಭೇಟಿ ಕೊಡಿ ಅಷ್ಟೆ. ಧನ್ಯವಾದ ಸರ್.
ಸರ್, ಏನು hotel gowdru mane ಇವತ್ತು ಉದ್ಘಾಟನೆ ಆಗಿದೆ. ಸೊ ಇವತ್ತು ಏನು ಸ್ಪೆಷಲ್ಲು ಮತ್ತು ಈ ಹೋಟ್ಲು ಸ್ಪೆಷಾಲಿಟಿ ಏನು ಸರ್?
ಸ್ಪೆಷಲ್ ಅಂತಂದರೆ ನಾಟಿ ಕೋಳಿ, ಸಂಡೇ ಸ್ಪೆಷಲು ನಾಟಿ ಕೋಳಿ ಇದೆ, ನೀರು ದೋಸೆ ಇದೆ, ಶಾವಿಗೆ ಇದೆ, ಶಾವಿಗೆ ಇದೆ, ಕಾಲು ಸೂಪ್ ಇದೆ.
ನಾಳೆ ಸರ್, ಇವತ್ತು ಓಪನ್ ಇದೆ.
ಸಂಡೇ ಸ್ಪೆಷಲು ಚೆನ್ನಾಗಿದೆ. ಮತ್ತು ನಾಟಿ ಕೋಳಿ ಎಲ್ಲ ಇದೆ, ಮಟನ್ ಕುರ್ಮ ಇದೆ, ಮಟನ್ ಬಿರಿಯಾನಿ ಇದೆ, ಒಳ್ಳೆ ನಾಟಿ ಸ್ಟೈಲ್ ಇದೆ.
ಎಷ್ಟು ವರ್ಷದ ಅನುಭವ ತಮಗೆ ಇಲ್ಲಿ?
ಆಯಿತು, ಒಂದು 20-25 ಆಗಿದೆ.
ಓ, ವೆರಿ ಗುಡ್ ಸರ್. ಹಾಂ, ಸ್ಪೆಷಾಲಿಟಿ ಏನು ಹೋಟ್ಲದು?
ಅದಕ್ಕೋಸ್ಕರ ಇವರು ನಮ್ಮ ಎಲ್ಲ ಐಟಮು ಚೆನ್ನಾಗಿದೆ, ಯಾವುದರಿಂದ ಕಳಪೆನೇ ಯಾವುದೂ ಇಲ್ಲ. ಎಲ್ಲ ಒಂದೊಂದು ಸತಿ ಹೋದವರು 2-3 ಸತಿ ವಾಪಸ್ ಬರ್ಬೇಕು ಅವರೇ, ಆ ಥರ ನಮ್ಮಲ್ಲಿ ಐಟಮ್ ಇದೆ.
ಯಾವುದು ಕಳಪೆ ಅಂತ ಐಟಮ್ ಯಾವುದೂ ಇಲ್ಲ, ಎಲ್ಲ ಒರಿಜಿನಲ್ ಐಟಮ್, ಎಲ್ಲ RMC ಐಟಮೇ ನಾವು ತರೋದು.
ಹಾಂ ಹಾಂ ಯಾವುದು ಕೆಮಿಕಲ್ ಯೂಸ್ ಮಾಡಲ್ಲ?
ಇದ್ರೊಳಗೆ ಯಾವುದೂ ಏನಿಲ್ಲ, ಯಾವುದು ಕಮ್ಮಿಗಿಲ್ಲ. ಅಲ್ಲೇ ಒಳಗಡೆ ನೋಡಿ, ಸ್ಟೋರ್ ನೋಡಿ, ಸ್ಟೋರಲ್ಲಿ ಯಾವುದು ನೋಡಿ, ಆ ಥರ ಏನಿಲ್ಲ.
ಓಕೆ. ಹಾಂ ಹಾಂ. ಇದು ಸೂಪ್ ಬಗ್ಗೆ ಮತ್ತು ಕಬಾಬ್ ಬಗ್ಗೆ ಹೇಳೋದಾದ್ರೆ ಸರ್?
ತುಂಬ ಚೆನ್ನಾಗಿರುತ್ತೆ. ನಮ್ಮದೇ ಓನ್ ಬ್ರ್ಯಾಂಡು, ನಾವೇನು ರೆಡಿ ಪೌಡಿ ಅಂತಂದು ಹಾಕಲ್ಲ, ಎಲ್ಲ ನಾವೇ ಎಲ್ಲ ಪ್ರತಿಯೊಂದು ನಾವೇ ಮಾಡೋದು.
ಓಕೆ. ಹಾಂ ಹಾಂ ಹಾಂ. ಭಾಳ ಟೇಸ್ಟ್ ಆಗಿದೆ.
ಖಂಡಿತ.
ಕೆಲವೊಂದ್ಸರಿ ಕೋಳಿಗಳಿಗೆ ಜ್ವರ ಬರುತ್ತೆ ಅಂತ ಆ ಟೈಮಲ್ಲಿ ತಾವೇನು ಮಾಡ್ತೀರಾ? ಕೋಳಿಗಳು ಎಲ್ಲಿ ತಗೊಂಡ್ಬರ್ತೀರಾ ಇಲ್ಲ?
ಕೆಲವರು ಹೇಳ್ತಾರೆ ಅಷ್ಟೇ, ಎಲ್ಲಿ ಅವ್ರಿಗೆ ಮಾಡ್ತಾರೆ ಬಿಸ್ನೆಸ್ಗೆ ತೊಂದರೆ ಆಗಬೇಕು ಅಂತಂದರೆ ಉದ್ದೇಶ ಇಟ್ಕೊಂಡೇ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಯಾವುದು ಸುಳ್ಳು, ಯಾವುದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಅನಾವಶ್ಯಕವಾಗಿ ಸುಮ್ಮನೆ ಸುಮ್ಮನೆ ಮಾಡೋರು ಆ ಥರ ಮಾಡಿದ್ರೆ ಹಾಕಿರೋ ಬಂಡವಾಳ ಎಲ್ಲ ಹೋಗ್ಬೇಕು. ಈಗ ಕೆಲವರು ಮಾಡೋಕ್ಕೆ ಕೆಲಸ ಇಲ್ದವ್ರು ಅವ್ರು ಹಾಕ್ತಾರೆ,
ಓಕೆ ಓಕೆ.
ಅವರಿಂದ ಇನ್ನೊರ್ಗೂ ಇನ್ನೊರ್ಗೂ ಎಲ್ಲರಿಗೂ ತೊಂದರೆನೇ.
ಹ್ಞೂ ಹ್ಞೂ.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಈ ಥರ ವೀಡಿಯೋ
ಇಲ್ಲ ಸರ್, ನಾವು ನೋಡಿ ನಾವೇ ಡೈರೆಕ್ಟ್ ಚಿಕನ್ನು ಮಟನ್ ಯಾವುದು ಕಾಂಪ್ರಮೈಸ್ ಮಾಡಲ್ಲ.
ಮಾಡಿಬಿಟ್ರೆ ಮಾಡೋರ್ಗೂ ಎಲ್ಲರಿಗೂ ತೊಂದರೆ ಆಗುತ್ತೆ. ಅವೆಲ್ಲ ಮಾಡಬಾರ್ದು ಮುಂದಿನ ಅಂತ ನಾವು ಕೇಳ್ಕೊೋದು ಅಷ್ಟೇ, ಏನಿಲ್ಲ.
ನಾಟಿ ಕೋಳಿ ಸ್ಟೈಲಿ ನೀವು ಮಾಡ್ತಾಯಿದ್ದೀರಾ?
ಎಲ್ಲ ಪ್ರತಿಯೊಂದು ಮಾಡ್ತೀವಿ.
ಗ್ರಾಹಕರಿಗೆ ಏನು ಹೇಳ್ತೀರಾ?
ಗ್ರಾಹಕರಿಗೇನಿಲ್ಲ, ಅವ್ರಿಗೆ ನಮ್ಮ ಹಳೆ ಬ್ರ್ಯಾಂಡ್ ನಮ್ಮ ನೇಮ್ ಎಲ್ಲ ಗೊತ್ತು, ಎಲ್ಲ ಅವರೇ ಹುಡುಕೊಂಡು ಅವರೇ ಬರ್ತಾರೆ.
ಓಕೆ.
ಎಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿದ್ದೀವಿ, ನಿಮ್ಮ ಮೂಲಕ ನೀವು ಒಂದು ಸ್ವಲ್ಪ ತಿಳಿಸಿ
ಹ್ಞೂ, ಜನಕ್ಕೆ ಪ್ರಚಾರ ಸಿಗಲಿ. ಶೂರ್.
ಅಷ್ಟೇ ಕೇಳ್ಕೊಳ್ಳೋದು, ಏನಿಲ್ಲ. ನಮ್ಮ ಗೋಪಾಲ್ ಗೌಡರು ಮುಂದಿನ ಹಿಂದೆ ಹಿಂದೆ ಇನ್ನೂ ಒಂದೆರಡು ಬ್ರಾಂಚು ಮುಂದಿನ ದಿನದಲ್ಲಿ ಆಗಲಿ ಅಂತ ನಾನು ಹಾರೈಸ್ತೀನಿ.
ಮಾಡಿ. ಎಸ್.
ಆ್ಯಕ್ಚುಲಿ ಅವ್ರದ್ದು hotel 3 ಬ್ರಾಂಚ್ ಇದು, 3ನೇ ಬ್ರಾಂಚು. ಚೆನ್ನಾಗಿ ಹೋಗ್ತಾಯಿದೆ. Natistyle ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹೋಗ್ತಾಯಿದೆ. ಇದು ಎಲ್ರಿಗೂ ಹೆಂಗೆ ಅಂದರೆ ಡೈಲಿ ರೊಟೀನ್ಸು ಫುಡ್ ಇದು. ಹೆಂಗೆ ಅಂದರೆ ಮುದ್ದೆ ಇವು ಇದೇನಿದು ರಸಮ್ಮು ಈ ಥರ ಅನ್ನೋದು daily routines. Chicken fry, chicken biryani ಅನ್ನೋದು ಎಲ್ಲ ಕಡೆ ಸಿಗ್ಬೋದು. ಬಟ್ ಇಲ್ಲಿ ಮುದ್ದೆ ಸ್ಪೆಷಲ್ ಸಿಗುತ್ತಲ್ಲ, ಮುದ್ದೆ ಮತ್ತು ಬೋಟಿ ಗೊಜ್ಜು, ಮಟನ್ ಫ್ರೈ ಈ ಥರದ್ದೆಲ್ಲ ಸಿಗೋದ್ರಿಂದ, ಮಟನ್ ಸೇರ್ವ ಈ ಥರ ಸಿಗೋದ್ರಿಂದ ಇದು ಡೈಲಿ ತಿನ್ನೋ ಫುಡ್ ಇದು. ಮುದ್ದೆ, ರಸಮು, ಅನ್ನ, ಈ ಥರ ಬೋಟಿ ಗೊಜ್ಜು. ಹಾಗಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅವಾಗಿಂದನೂ ಚೆನ್ನಾಗಿ ಬಂದಿದೆ. ಹತ್ತತ್ರ ಈಗ 15 ವರ್ಷದ ಎಕ್ಸ್ಪೀರಿಯೆನ್ಸ್ ಇವ್ರಿಗೆ. ಸೊ ನಮ್ಮ ಅಣ್ಣನೇ ಆಗಿರೋದ್ರಿಂದ ನಾವು ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ ಹೇಳ್ತೀವಿ. ಸೊ ಚೆನ್ನಾಗಾಗಲಿ, ಚೆನ್ನಾಗಿ ಹೋಗಲಿ ಅಂತ ನನ್ನ ವಿಶಸ್.